ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ಒಂದು ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸವನ್ನು ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಬೆಂಗಳೂರು ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು, ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 4ನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು, ಸರಿಸುಮಾರು ಒಂದು 25 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವ ಈ ಭಾಗದ ಸಮಾಜ ಸೇವಕರು, ಕಲ್ಲುಬಾಳು ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಈ ಒಂದು ಸೊಸೈಟಿಯಲ್ಲಿ ಕೂಡ 2 ಬಾರಿ ಅಧ್ಯಕ್ಷರಾಗಿ ಮತ್ತೆ ಹಾಲಿ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತೆ ಈ ಕಲ್ಲುಬಾಳು ಭಾಗದಲ್ಲಿ ಜಾತ್ಯತೀತ ನಾಯಕರಾಗಿ ಒಂದು ಹೆಸರುವಾಸಿಯಾಗಿ ಬಿಜೆಪಿ ಪಕ್ಷದ ಗುರುಸ್ಕೊಂಡಿರುವಂತಹ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ನಾಗರಾಜು ಪಿಳ್ಳಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮ್ಮ ಸ್ವಾಗತ ಸರ್.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಮ್ಮ ಒಂದು ಬೇರೆ ನಿಮ್ಮ ಒಂದು ಅಭಿವೃದ್ಧಿಯ ಕಾಮಗಾರಿ ಮಾತುಗಳಿಗಿಂತ ಮುಂಚೆ ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಎಲ್ಲಿಂದ ಪ್ರಾರಂಭವಾಯಿತು ನಿಮ್ಮ ಒಂದು ರಾಜಕೀಯ ಜೀವನ ಅನ್ನೋದು?
ಸರ್, ನಾವು 20 ವರ್ಷಗಳ ಹಿಂದೆ ನಮ್ಮ ಮಾವರು ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರು.
ಹ್ಮ್ ಹ್ಮ್
ಅದು ತದನಂತರ ಅವರು ಒಮ್ಮೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅದು ತದನಂತರ ನನಗೆ ಅವಕಾಶ ಮಾಡಿಕೊಟ್ರು ನಮ್ಮ ಮಾವನವರ ಮುನಿರಾಜಪ್ಪನವರು.
ಹ್ಮ್
ಅಲ್ಲಿಂದ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ ಸರ್.
ಸರ್, ತಾವು 4 ಬಾರಿ ಈ ಒಂದು ಗ್ರಾಮ ಪಂಚಾಯತಿ ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರು, ಈಗ ಹಾಲಿ ಸದಸ್ಯರಿದ್ದೀರಾ, ಮಾಜಿ ಅಧ್ಯಕ್ಷರು ಕೂಡ ಆಗಿ ಕರ್ತವ್ಯವನ್ನ ನಿರ್ವಹಿಸಿದ್ದೀರಾ.
ಹೌದು ಸರ್.
ಸರ್, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಕೇಳದೆ ಮೂಲಭೂತ ಸೌಕರ್ಯ, ಮೂಲಭೂತ ಸೌಕರ್ಯಕ್ಕೆ ಪಂಚಾಯತಿ ವತಿಯಿಂದ ಏನೆಲ್ಲ ಅಭಿವೃದ್ಧಿ ಕಾಮಗಾರಿ ಮಾಡಿಸಿದ್ದೀರಾ, ಜನರಿಗೆ ಏನೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್ ನೀವು?
ಹೌದು ಸರ್, ನೀರು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಚರಂಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಆಮೇಲೆ ವಿದ್ಯುತ್ ದೀಪಗಳ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಅಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್ ಜನಗಳಿಗೆ.
ಹ್ಮ್
ಆಮೇಲೆ ವ್ಯಕ್ತಿಗತವಾಗಿ ಕಷ್ಟ ಸುಖ ದುಃಖ ಸಾವು ನೋವು ಸದಾ ಭಾಗಿಯಾಗ್ತಾ ಬಂದಿದ್ದೀವಿ ಸರ್.
ಹ್ಮ್ ಹ್ಮ್. ಸರ್, ಈಗ ಮೂಲಭೂತ ಸೌಕರ್ಯದಲ್ಲಿ ಜನ ಮೊಟ್ಟ ಮೊದಲದೇ ಕೇಳದೆ ಕುಡಿಯ ನೀರು.
ಹೌದು ಸರ್,
ಕುಡಿಯ ನೀರಿಗೆ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆ ಸರ್?
ಸಂಪೂರ್ಣವಾಗಿ ಮಾಡಿಕೊಟ್ಟಿದ್ದೀವಿ ಸರ್.
ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಕೂಡ ಬಂದಿದೆ, ಜಲ್ ಜೀವನ್ ಮಿಷನ್.
ಜಲ್ ಜೀವನ್. ಹೌದು ಸರ್, ಹೌದು ಸರ್,
ಈ ಒಂದು ಕೆಲಸ ಕಾಮಗಾರಿ ನಿಮ್ಮ ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ಆಗಿದೆಯಾ
ಯಶಸ್ವಿಯಾಗಿ ನಡೀತಾ ಇದೆ ಸರ್. ಇನ್ನೂ ಕೆಲವು ನಡೀತಾ ಇದೆ, ಕೆಲವು ನಮ್ಮ ಭಾಗದಲ್ಲೆಲ್ಲ ಕೆಲವು ಮುಕ್ತಾಯ ಹಂತದಲ್ಲಿದೆ, ಇನ್ನೂ ಕೆಲವು ಈಗ ಶುರು ಮಾಡಿದ್ದಾರೆ, ಅಲ್ಲ ಚಾಲನೆ ಮಾಡಿದ್ದಾರೆ ಸರ್, ನಡೀತಾ ಇದೆ ಕೆಲಸ ಕಾರ್ಯಗಳು ನಡೀತಾ ಇದೆ
ಸರ್? ಯಾವುದೇ ಒಂದು ಪಂಚಾಯತಿ ಆಗಲಿ, ಯಾವುದೇ ಒಂದು ಕ್ಷೇತ್ರವಾಗ್ಲಿ, ಒಂದು ಸಂಪೂರ್ಣವಾಗಿ ಅಭಿವೃದ್ಧಿ ಬರ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಒಂದು ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಶಾಲೆಗಳ ಅಭಿವೃದ್ಧಿಗಾಗಿ ನೀವು ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ ಸರ್?
ಸರ್. ಶಿಕ್ಷಣಕ್ಕಾಗಿ ಪ್ರಥಮಾದ್ಯತೆ ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೀವಿ.
ಹ್ಮ್
ಶಾಲೆಗಳಿಗೆ ಭೇಟಿ ಮಾಡ್ತೀವಿ, ಏನು ಅವ್ರ ಕುಂದುಕೊರತೆಗಳು, ನೀರಿನ ವ್ಯವಸ್ಥೆ ಆಗ್ಬೋದು, ಅಥವಾ ಬಡ ಮಕ್ಕಳು ಇರ್ತಾರೆ, ಅವ್ರು ತಮ್ಮ ಕೈಲಾದಷ್ಟು ಸಹಾಯ ಮಾಡ್ಕೊಂಡ್ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಿಕ್ಷಕರಿಗೂ ಅಷ್ಟೇ, ಅವ್ರ ಕುಂದುಕೊರತೆಗಳು ವಿಚಾರಣೆ ಮಾಡಿದಾಗ ಅವರನ್ನು ಹೇಳಿದ್ರೆ ನಾವು ಚಾಚು ತಪ್ಪದೆ ಅವ್ರಿಗೆ ಸಹಾಯ ಮಾಡ್ಕೊಂಡ್ಬಂದಿದ್ದೀವಿ ಸರ್.
ಹ್ಮ್. ಇದುವರೆಗೂ ಕಂಟಿನ್ಯೂಸ್.
ಹೌದು ಸರ್, ಹೌದು ಸರ್.
ಮತ್ತೆ ಸ್ವಚ್ಛತೆಯನ್ನು ನಿಮ್ಮ ಒಂದು ಗ್ರಾಮ ನಾವು ವೀಕ್ಷಣೆ ಮಾಡಿದಾಗ ಒಂದು ಸ್ವಚ್ಛವಾಗಿದೆ ಗ್ರಾಮ.
ಹೌದು
ಇದೇ ರೀತಿ ನಿಮ್ಮ ಒಂದು ಟೋಟಲ್ ಪಂಚಾಯತಿ ವ್ಯಾಪ್ತಿಯನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ ಸರ್? ಪಂಚಾಯತಿ ಕಡೆಯಿಂದ ಒಂದು ಕಸ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಎಲ್ಲ ಕಡೆ ಆಗ್ತಾ ಇದೆ, ಅದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆಯಾ?
ಸರ್. ಈಗ ನಾವು ಇದು ಕಸ ವಿಲೇವಾರಿಗೆ ಟ್ಯಾಕ್ಟ್ರಿ ಒಂದು ಮಾಡ್ಕೊಂಡಿದ್ವಿ, ಎರಡು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಪ್ರತಿ ಒಂದು ಊರಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡಿದ್ವಿ.
ಹ್ಮ್
ಒಂದೊಂದು ದಿನ ಒಂದೊಂದು ಊರಿಗೆ ಬಂದು ಅವರು ಟ್ಯಾಕ್ಟ್ರಿಗೆ ಒಂದಿಬ್ಬರು ನಾವು ಆಳುಗಳನ್ನ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆ ಹತ್ರ ಗಾಡಿ ಬರುತ್ತೆ, ಆ ಗಾಡಿಗೆ ತಗೊಂಡೋಗಿ ಹಾಕ್ತಾರೆ ಸರ್. ಅದನ್ನು ನಾವು ಆ ಒಂದು ಕಸ ವಿಲೇವಾರಿ ಒಂದು ಘಟಕ ಒಂದು ರೆಡಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವಿಲೇವಾರಿ ಘಟಕದಲ್ಲಿ ಈ ಒಂದು ಕಸನ ಎತ್ಕೊಂಡು ಡಂಪ್ ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್.
ಪ್ರತಿ ಹಳ್ಳಿಗಳಲ್ಲಿ ಕ್ಲೀನ್ ಮಾಡ್ತಾಯಿದ್ದೀವಿ ಕಸನ.
ಸರ್, ಖಂಡಿತ ತಾವು VSSN ನಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಮತ್ತೆ ಹಾಲಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಹೌದು
ಮತ್ತೆ ಗ್ರಾಮ ಪಂಚಾಯಿತಿಯಲ್ಲೂ 4 ಬಾರಿ ಆಯ್ಕೆಯಾಗಿರುವಂತದ್ರಲ್ಲಿ ನಿಮ್ಮ ಭಾಗದ ರೈತರಿಗೆ ಯಾವ ರೀತಿ ಏನಾದರೂ ಸಹಾಯ ಏನಾದರೂ ಅವರಿಗೆ ನಿಮ್ಮ ಪಂಚಾಯತಿ ವತಿಯಿಂದ ಆಗಿರ್ಬೋದು, VSSN ಇಂದ ಇರ್ಬೋದು, ಯಾವ ರೀತಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್?
ಸರ್, ತಮ್ಮ ಪಂಚಾಯತಿನಲ್ಲಿ ರೈತರಿಗೆ ಕೈ ಸಾಲ ಅಂತ ಕೊಡ್ತಾಯಿದ್ದೀವಿ, ಬೆಳೆ ಸಾಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಬೆಳೆ ಸಾಲ ತಗೊತಾರೆ.
ಹ್ಮ್
ಬೆಳೆ ಸಾಲ ತಗೊಂಡು ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡಾದ್ಮೇಲೆ ವರ್ಷ ಇಷ್ಟಿಷ್ಟು ಅಂತ ಕಟ್ಕೊಂಡ್ಬರ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್.
ನಾವು ಬಡವರಿಗೆ ಏನು ಬೇಕೋ ಆ ಸವಲತ್ತುಗಳನ್ನ ಸೊಸೈಟಿನಲ್ಲೇ ನಾವು ಒದಗಿಸ್ಕೊಂಡು ಬರ್ತಾ ಇದ್ದೀವಿ ಸರ್ ಸುಮಾರು ವರ್ಷಗಳಿಂದ.
ಸರ್, ಈ ಒಂದು ಸೊಸೈಟಿಯ ವ್ಯವಸ್ಥೆ ಮೊದಲು ಹೇಗಿತ್ತು ನೀವು ಹೋಗೋಕ್ಕಿಂತ ಮುಂಚೆ, ತಾವು ಹೋದ್ಮೇಲೆ ಯಾವ ರೀತಿ 2 ಬಾರಿ ಅಧ್ಯಕ್ಷರಾಗಿ ಏನು ನಿರ್ಧಾರಗಳನ್ನೆಲ್ಲ ತಗೊಂಡಿದ್ದೀರಾ ಸರ್ ಬೆಳವಣಿಗೆಗೆ?
ಬೆಳವಣಿಗೆಗೆ ಬಡವರಿಗೆ ರೈತರಿಗೆ ಏನು ಅನುಕೂಲಗಳು ಮಾಡಬೇಕು ಪ್ರಥಮ ಆದ್ಯತೆ ಅವ್ರು ಕೊಟ್ಟಿದ್ದೀವಿ ಸರ್. ಹಿಂದೆ ಯಾವ ಥರ ನಡ್ಕೊಂತಾರೆ ಇನ್ನೂ ಚೆನ್ನಾಗಿ ನಡ್ಕೊಳೋದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಕೊಟ್ಕೊಂಡು ಎಲ್ಲ ಅಧ್ಯಕ್ಷರಿಗಾಗಲಿ ಸದಸ್ಯರಾಗಲಿ ನಮಗೂ ಸಹಕಾರ ಕೊಡ್ತಾರೆ, ಅವ್ರಿಗೂ ನಾವು ಸಹಕಾರ ಕೊಟ್ಕೊಂಡು ಪಕ್ಷಭೇದ ಇಲ್ದಿರ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಸರ್ ಸಂಸ್ಥೆನ.
ಸರ್ ಖಂಡಿತ. ಈ ಒಂದು ನಿಮ್ಮ ಒಂದು ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ತಾವೇ ಒಂದು ಸೀನಿಯರ್ ಮೋಸ್ಟ್ ಮೆಂಬರ್ ಆಗಿದ್ದೀರಾ. ಇದರಲ್ಲಿ ನಿಮ್ಮ ಪ್ರಕಾರ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ NREG ಅನ್ನಕ್ಕಂಥದ್ದು ಕೇಂದ್ರೀಯ ಯೋಜನೆ ಏನಿದೆ, ಇದು ಯೂಸ್ಫುಲ್ ಇದೆಯಾ ಸರ್? ಇದು
ಸರ್ ಇದೆ ಸರ್. ಈಗ ಏನಾಗಿದೆ, ನಮ್ಮ ಭಾಗದಲ್ಲಿ ಸ್ವಲ್ಪ ಆಳುಗಳು ಸಿಗ್ತಾ ಇಲ್ಲ NRGಗೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ವೆಹಿಕಲ್ಗಳು ಮಾಡಿಕೊಂಡು ಅದ್ರ ಜೊತೆಗೆ ಆಳುಗಳು ಮಾಡಿಕೊಂಡು ಸ್ವಲ್ಪ ಬಡ ಗ್ರಾಮಗಳಿದೆ, ಅವ್ರನ್ನೂ ಸ್ವಲ್ಪ ಉಪಯೋಗಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್. ನಿಮ್ಮ ಒಂದು ಅವಧಿಯಲ್ಲಿ ಆಗಿರ್ಬೋದು, ಈಗ ಹಾಲಿ ಈ ಟೈಮಲ್ಲಿ ಆಗಿರ್ಬೋದು, NREG ಏನೇನು ಕೆಲಸ ಆಗಿದೆ ಸರ್?
ಸರ್ ಮಾಡಿದ್ದೀವಿ. ಈಗ ಗಿಡಗಳು ನೆಡೋ ಕಾರ್ಯಕ್ರಮ ಮಾಡಿದ್ದೀವಿ, ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ವಿ, ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ NRGಯಲ್ಲಿ.
ಹ್ಮ್ ಹ್ಮ್.
ಆಮೇಲೆ ಹೂಳೆತ್ತೋದು, ಕೆರೆಯಲ್ಲಿ ಹೂಳೆತ್ತೋ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದೀವಿ, ಕೆರೆ ಅಭಿವೃದ್ಧಿಗಳ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ, ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ಸರ್ NRG.
Sir, ತಾವು ಒಂದು 20 ವರ್ಷದ ಒಂದು ರಾಜಕೀಯ ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ಸರಿಸುಮಾರು ನಿಮ್ಮ ಒಂದು ಊರು ಭಾಗಕ್ಕೆಲ್ಲ ಒಳ್ಳೆ ಕೆಲಸ ಮಾಡಿಸಿದ್ದೀರ. ಇನ್ನು ಮುಂದಿನ ದಿನಗಳಲ್ಲಿ ಏನೆಲ್ಲ ಆಲೋಚನೆ ಇಟ್ಕೊಂಡು ಈ ಒಂದು ಕೆಲಸಕ್ಕೆ ಆದ್ಯತೆ ಕೊಟ್ಟು ಮಾಡ್ಬೇಕನ್ನಕ್ಕಂಥದ್ದು ಮುಖ್ಯವಾಗಿರುವಂಥ ಕೆಲಸ ಏನು ಉಳಿದಿದೆ ಸರ್ ನಿಮ್ಮ ಪಂಚಾಯತಿಯಲ್ಲಿ?
ಸರ್ ನಮ್ಮ ಭಾಗದಲ್ಲಿ ಸ್ವಲ್ಪ ಕುಗ್ರಾಮಗಳಿದೆ.
ಹ್ಮ್
ಈ ಗೋಣಿ ನಾಯಕನ ದೊಡ್ಡಿ, ಮಂತ್ರಿ ನಾಯಕನ ದೊಡ್ಡಿ ಅಂದ್ಬಿಟ್ಟು ಒಂದು ಹಳ್ಳ ಹರಿತಾ ಇದೆ. ಅದಕ್ಕೆ ನಮ್ಮ ಸನ್ಮಾನ್ಯ ಶಾಸಕರಾದ ಕೃಷ್ಣಪ್ಪಣ್ಣವ್ರ ಗಮನಕ್ಕೂ ತಂದಿದ್ದೀವಿ.
ಹ್ಮ್ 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 ಹ್ಮ್
ಒಂದು ಬ್ರಿಡ್ಜ್ ಕಟ್ಟಬೇಕು ಸರ್ ಅಲ್ಲಿ, ಅದಕ್ಕೆ ಸಹಾಯಧನ ಬೇಕು ಅಂತ ಕೇಳಿದಾಗ ಅವರು ಸಹ ಕೈ ಜೋಡಿಸ್ತೀವಪ್ಪ, ನೀವು ಅದು ಕೆಲಸ ಕೈ ಹಾಕಿ ನಾನು ಮಾಡಿಕೊಡ್ತೀನಿ ಅಂತ ಸನ್ಮಾನ್ಯ ಶಾಸಕರು ಸಹ ಭರವಸೆ ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಸನ್ಮಾನ್ಯ ಶಾಸಕರು ಬಂದ ಮೇಲೆ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ 15-20 ವರ್ಷಗಳಿಂದ.
ಹ್ಮ್ ಹ್ಮ್
ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಡ್ರೈನೇಜ್ ವ್ಯವಸ್ಥೆ ಇರ್ಬೋದು, ಕಾಂಕ್ರೀಟ್ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಹಲವಾರು ಅಭಿವೃದ್ಧಿಗಳು ನಮ್ಮ ಶಾಸಕರು ಬಂದ ಮೇಲೆ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಸರ್.
ಹ್ಮ್.
ಅವರಿಗೆ ನಾವು ಋಣಿಗಳಾಗಿರುತ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್ ಖಂಡಿತ. ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹೌದು
ಇದರಲ್ಲೇ ನಿಮ್ಮ ಒಂದು ಪಕ್ಷ ಅಕ್ಕಪಕ್ಕ ನಿಮ್ಮ ಒಂದು ಊರು ಭಾಗದಲ್ಲಿ ಒಂದು ಪಕ್ಷ ಕಟ್ಟಿ ಪಕ್ಷದ ಬೆಳವಣಿಗೆಗಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹೌದು
ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಪಕ್ಷದ ಬಗ್ಗೆ ಏನು ಮಾಹಿತಿಯನ್ನು ವ್ಯಕ್ತಪಡಿಸ್ತೀರಾ? ಮತ್ತೆ ನಿಮ್ಮ ಭಾಗದಲ್ಲಿ ಪಕ್ಷದ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಸರ್?
ಸರ್, ಇಲ್ಲಿ ಪಕ್ಷದ ಸಂಘಟನೆಗೆ ಭಾಳಷ್ಟು ಒತ್ತು ಕೊಡ್ತಾ ಇದ್ದೀವಿ. ಎಲ್ಲ ಕಾರ್ಯಕರ್ತರು ಜೋಡಿಸ್ಕೊಂಡು ಯಾವ ಅವಕಾಶಗಳು ಸಿಕ್ಕಿದಾಗ ಅವ್ರಿಗೂ ಅವಕಾಶಗಳು ಕಲಿಸ್ಕೊಂಡು ಅವ್ರನ್ನೂ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರನ್ನೂ ಸಮವಾಗಿ ಸರಿತೂಗಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಇಲ್ಲಿ ನಮ್ಮ ಭಾಗದಲ್ಲಿ.
ಸರ್, ನಮ್ಮ ದೇಶದ ಶಕ್ತಿ ಯುವ ಶಕ್ತಿ ಅಂತ ಹೇಳ್ತೀವಿ.
ಹೌದು
ನಿಮ್ಮ ಭಾಗದ ಯುವಕರಿಗೆ, ನಿಮ್ಮ ಪಂಚಾಯತಿಯ ಯುವಕರಿಗೆ ತಾವು ಒಂದು ಜಿಗಣಿ ಹೋಬಳಿಯಲ್ಲೇ ಸುಪ್ರಸಿದ್ಧ ಒಂದು ಹೆಸರು. ನಿಮ್ಮ ಒಂದು ಭಾಗದ ಯುವಕರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು ಕೇಳೋದಾದ್ರು?
ಸರ್, ಒಳ್ಳೆಯ ವಿದ್ಯಾವಂತರಾಗಿ, ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ದೇಶಕ್ಕೆ ಒಳ್ಳೆಯ ಸತ್ಪ್ರಜೆಗಳಾಗಿ, ಆದಷ್ಟು ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಪಡಿ.
ಸರ್, ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಒಂದು ಚುನಾವಣೆ ಆಗಿ ಜಾತಿ ರಾಜಕಾರಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದು ನಿಮ್ಮ ಭಾಗದಲ್ಲಿ ಯಾವ ರೀತಿ ಇದೆ ಸರ್ ಜಾತಿ ರಾಜಕಾರಣ?
ಸರ್, ನಾವು ಇದುವರೆಗೂ ಜಾತಿ ರಾಜಕಾರಣ ಎಲ್ಲೂ ಮಾಡಲಿಲ್ಲ, ಮಾಡಿಕೊಂಡು ಬರಲ್ಲ ಸರ್. ಯಾಕಂದರೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಹೋಗ್ತೀವಿ. ಚುನಾವಣೆಗಳ ಟೈಮಲ್ಲಿ ಮಾತ್ರ ಚುನಾವಣೆ ಎದುರಿಸ್ತೀವಿ. ಮಿಕ್ಕಿದ್ದು ಪಕ್ಷಾಭೇದವನ್ನು ಬಿಟ್ಟು ಎಲ್ಲರೂ ಬೆರೆಸ್ಕೊಂಡು ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಇದುವರೆಗೂ.
ಸರ್, ಖಂಡಿತ. ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 4 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಒಂದು ಅಧಿಕಾರಕ್ಕೆ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗಲೂ ಆ ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಇಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನನಗೆ ಇದುವರೆಗೂ ಸಹಕಾರ ಕೊಟ್ಟಂಥ ಎಲ್ರಿಗೂ ಸಹ ನಮ್ಮ ಭಾಗದಾಗ ಇಡೀ ನಮ್ಮ ಗ್ರಾಮ ಪಂಚಾಯಿತಿ ಜನತೆಗೆ, ಮುಖಂಡರಿಗೆ ಎಲ್ರಿಗೂ ಸಹ ನಾನು ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತೇನೆ ಸರ್.
ಸರ್, ಖಂಡಿತ.
ಹಾಂ
ಕೊನೆಯದಾಗಿ ಇದು ಒಂದು ಪ್ರಶ್ನೆ. ಈಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ಇದರಲ್ಲಿ ತಾವು ಕೂಡ ಏನಾದರೂ ಆಕಾಂಕ್ಷಿಯಾಗಿ ಮುಂದೆ ಏನಾದರೂ ಪಕ್ಷ ಅವಕಾಶ ಮಾಡಿಕೊಟ್ರೆ ಕಂಟೆಸ್ಟ್ ಮಾಡ್ಬೋದಾ ಸರ್?
ಸರ್, ಅದು ಸರ್ ಪಕ್ಷ ಅವಕಾಶ ಮಾಡಿಕೊಟ್ರೆ ಹಿರಿಯರೆಲ್ಲ ಇದ್ದಾರೆ, ನಮ್ಮ ಮುಖಂಡರೆಲ್ಲ ಕುತ್ಕೊಂಡು ಅವಕಾಶ ಮಾಡಿಕೊಟ್ರೆ ಸ್ಪರ್ಶನ. ಏನಿದ್ರು ಅಂತಿಮ ತೀರ್ಮಾನ ನಮ್ಮ ಮುಖಂಡರದು, ನಮ್ಮ ಶಾಸಕರು ಸರ್.
ಈ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕ್ಷೇತ್ರದಲ್ಲಿ ಇರುವಂತ ಸಮಸ್ಯೆಗಳ ಬಗ್ಗೆ ನಿಮಗೆ ಇದ್ರ ಬಗ್ಗೆ ನಾಲೆಜ್ ಇದೆಯಾ ಸರ್?
ಸರ್, ಅರಿವಿದೆ ಸರ್, ಅರಿವಿದೆ ಸರ್, ಅರಿವಿದೆ.
ಯಾವ ಭಾಗಕ್ಕೆ ಏನು ಬೇಕು ಅನ್ನೋದು?
ಹೌದು ಸರ್, ಯಾಕೆಂದರೆ ನಾವೆಲ್ಲ ಇಲ್ಲಿ ಚಿರಪರಿಚಿತರೆ. ಈಗ ಒಂದು 2-3 ಪಂಚಾಯಿತಿ ಆಗ್ಬೋದು, ಎಲ್ಲ ಚಿರಪರಿಚಿತರು ಇದ್ದಾರೆ. ನಮ್ಮ ನಾಯಕರು ಸಹ ಹಲವಾರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವ್ರು ಏನು ಹೇಳ್ತಾರೋ ನಾವು ಅವ್ರ ತಾಚು ತಪ್ಪದೆ ಅವ್ರು ಹೇಳೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ಎಲ್ರಿಗೂ ವಿಶ್ವಾಸ ಇದೆ ಸರ್.
ಸರ್, ಕೊನೆಯದಾಗಿ ನಮ್ಮ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು, ಇವರ ಬಗ್ಗೆ ಒಂದೆರಡು ಮಾತಾಡಿ ಅಂದ್ರೆ ಏನ್ ಹೇಳ್ಬೋದು ಸರ್ ಇವ್ರ ಬಗ್ಗೆ?
ಸರ್, ಸನ್ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ಈಗ ಅವರು ನಮ್ಮ ದೇಶನ ಯಾವ ಮಟ್ಟಕ್ಕೆ ಎತ್ತರಕ್ಕೆ ಕೊಂಡೊಯ್ಕೊಂಡು ಹೋಗ್ತಾರೆ ಅಂತ ಇಡೀ ಪ್ರಪಂಚ ನೋಡಿದೆ. ಅವ್ರ ಬಗ್ಗೆ ಹೇಳೋದಕ್ಕೆ ಮಾತುಗಳೇ ಸಾಲಲ್ಲ. ಆದ್ದರಿಂದ ಇನ್ನಷ್ಟು ಎತ್ತರಕ್ಕೆ ನಮ್ಮ ದೇಶನ ಕೊಂಡೊಯ್ಬಿಟ್ಟು ಹೋಗ್ತಾರೆ ಅಂತ ನಮ್ಮ ಭರವಸೆ ಇದೆ.
ಸರ್, ಖಂಡಿತ. ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com at social media ಪರವಾಗಿ ಸರ್ ನಿಮಗೆ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಬೆಂಗಳೂರು ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ 4ನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತೆ ಕಲ್ಲುಬಾಳು ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರಲ್ಲೂ 2 ಬಾರಿ ಅಧ್ಯಕ್ಷರಾಗಿ ಕೂಡ ಮತ್ತೆ ಈಗ ಹಾಲಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಈ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ನಾಗರಾಜು ಪಿಳ್ಳಪ್ಪ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.